Hi, welcome to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಇವತ್ತು ವಿಡಿಯೋ ಮಾಡುವ ಕಾರಣ ಏನಂದರೆ, ಮನೆ ಮದ್ದು, ಶೀತ ಕಫ ಎಲ್ಲ ಆಗೋಕ್ಕೆ ಹೇಗೆ ಮನೆಯಲ್ಲೇ ಮದ್ದು ಮಾಡೋದು ಅನ್ನೋದು ನಾನು ಇವತ್ತು ತೋರಿಸ್ತೀನಿ. ಅದು ಸಣ್ಣ ಮಕ್ಕಳಿಗೆ, ಸಣ್ಣ ಮಕ್ಕಳು ಒಂದು ಎರಡು ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ಮುಟ್ಟನೂ ಕೊಡ್ಬೋದು ಅದನ್ನು. ಮತ್ತು ಸಣ್ಣ ಮಕ್ಕಳಿಗೆ ಎರಡು ತಿಂಗಳು ಮೂರು ತಿಂಗಳು ಮಕ್ಕಳಿಗೂ ಇದು ಮನೆ ಮದ್ದು ಕೊಡ್ಬೋದು. ನಾವು ಹಾಸ್ಪಿಟ್ಲಿಗೆ ಹೋಗೋಕ್ಕಿಂತ ಮುಂಚೆ ಇದು ಒಂದು ಮಾಡಿ ನೋಡಿ ಅಂತ ನಾನು ಇದು ವಿಡಿಯೋ ಮಾಡ್ತಾ ಇದ್ದೇನೆ. ಹಾಗಾಗಿ ಹೇಗೆ ಮಾಡುವುದು ಮನೆಯಲ್ಲೇ ಮದ್ದು ಅನ್ನೋದು ನಾನು ಇವಾಗ ತೋರಿಸ್ತೀನಿ, ಬನ್ನಿ.
ಇದಕ್ಕೆ ನಾವು ಸಾಂಬಾರು ಬಳ್ಳಿನೂ ಅಂತೀವಿ ಮತ್ತು ಅಜ್ವಾನ್ ಗಿಡನೂ ಅಂತೀವಿ. ಇದು ಮನೆಯಲ್ಲಿ ಬೆಳಿಬೋದು ಪಾಟಲ್ಲಿ. ನಾವು ನೆಲದಲ್ಲಿ ಹಾಕಿದ್ವಿ, ನೆಲದಲ್ಲೂ ಚೆನ್ನಾಗಿ ಬೆಳೆಯುತ್ತೆ ಅಂತ ನೆಲದಲ್ಲಿ ಹಾಕಿದ್ದೀವಿ. ಇದಕ್ಕೆ ಇದೆ ಇದು ಎರಡು ತಗೊಂಡ್ರೆ ಸಾಕು. ಹಾಗೆ ಇದು ಬಜ್ಜಿ ಬೋಂಡನೂ ಮಾಡ್ತಾರೆ ಇದರಲ್ಲಿ, ಕಡಲೆ ಹಿಟ್ಟಲ್ಲಿ. ಹಾಗೆ ಶೀತಕ್ಕೆ ಕಫಕ್ಕೆಲ್ಲ ಇದು ಒಳ್ಳೆಯದು. ಹಾಗೆ ಎರಡು ತಗೊಂಡೆ ನಾನು. ಚೆನ್ನಾಗಿ ತೊಳಿಬೇಕು, ಅದರಲ್ಲೆಲ್ಲ ಮಣ್ಣೆಲ್ಲ ಇರುತ್ತಲ್ಲ, ತೊಳೆದು ಒರೆಸ್ಬೇಕು. ನೀರಿನ ಅಂಶ ಒಂದು ಸ್ವಲ್ಪನೂ ಇರಬಾರ್ದು ಅದರಲ್ಲಿ. ಅದನ್ನು ಚೆನ್ನಾಗಿ ಒಂದು ಬಟ್ಲದಲ್ಲಿ ಫುಲ್ಲು ಇದು ಮಾಡಬೇಕು, ಸ್ಮ್ಯಾಶ್ ಥರ ಮಾಡಬೇಕು. ಫುಲ್ ಸ್ಮ್ಯಾಶ್ ಆಗಬೇಕು, ಅದು ಕೈಯಲ್ಲೇ ಮಾಡ್ಕೋಬೇಕು. ಆಮೇಲೆ ಅದು ನೀರು, ಅದರದ್ದೇ ನೀರು ಬರುತ್ತೆ, ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು, ಅದರದ್ದೇ ರಸ ಇರುತ್ತೆ. ಅದು ರಸ ಎರಡೇ ತಗೊಂಡಿದ್ದು ಇಷ್ಟು ರಸ ಬಂತು ನೋಡಿ. ಆಮೇಲೆ ಅದಕ್ಕೆ ಒಂದು ಚಮಚ ಜೇನುತುಪ್ಪ ಆ್ಯಡ್ ಮಾಡಬೇಕು. ಅದು ಫುಲ್ ಗಂಟಾಗಬಾರ್ದು, ಅದನ್ನು ಚೆನ್ನಾಗಿ ಕ ಫುಲ್ಲು ಕಲಿಸ್ಬೇಕು. ಕಲಸಿ ನನ್ನ ಮಗಂಗೂ ಮ ಇದು ಕಫ ಮತ್ತು ಶೀತ ಆಗಿತ್ತು, ಹಾಗಾಗಿ ಅವನಿಗೂ ಕೊಟ್ಟಂಗಾಗುತ್ತೆ ವಿಡಿಯೋ, ನಿಮಗೂ ಮನೆಯಲ್ಲಿ ಹೇಗೆ ಮದ್ದು ಮಾಡೋದು, ಔಷಧಿ ಮಾಡೋದಂತ ತೋರಿಸ್ದಂಗೂ ಆಗುತ್ತೆ ಅಂತ ನಾನು ಈ ವಿಡಿಯೋ ಮಾಡಿದೆ. ಹಾಗೆ ನೋಡಿ ಕುಡಿತಾ ಇದ್ದ ನನ್ನ ಮಗನು. ಇದ್ರದ್ದು ಫೋಟೋ ಹಾಕಿದ್ದೀನಿ ನೋಡಿ. ಈ ಥರ ಇರುತ್ತೆ ಎಲೆ, ದಪ್ಪಾಗಿ ಈ ಥರ ಇರುತ್ತೆ ಎಲೆ.
ಹಾಯ್, ವಿಡಿಯೋ ನೋಡಿದ್ರಲ್ಲ ಹೇಗೆ ಮಾಡೋದು ಮನೆ ಮದ್ದು ಅಂತ. ಸಿಂಪಲ್ಲಾಗಿ ಎರಡೇ ವಸ್ತು, ಅದು ಅಜ್ವಾನ್ ಮತ್ತು ಅದಕ್ಕೆ ಅಜ್ವಾನ್ ಮತ್ತು ಸಾಂಬಾರು ಬಳ್ಳಿ ಅಂತಾರೆ, ಎರಡು ಹೆಸರು. ಮನೆಯಲ್ಲೇ ನೀವು ಗಿಡ ಅದನ್ನು ನಡ್ಬೋದು, ಹಾಗಾಗಿ ಸಣ್ಣ ಮಕ್ಕಳಿಗೆ ಕೊಡ್ಬೋದು. ಮತ್ತು ಆದಷ್ಟು ಹಾಸ್ಪಿಟ್ಲ್ ಅವಾಯ್ಡ್ ಮಾಡಿ ಈ ಥರ ಮನೆ ಮದ್ದನ್ನು ಮಾಡಿ ಕೊಡಿ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೇನೆ.
ಯಾರ್ಯಾರು ನನ್ನ ಚಾನಲ್ಲಿಗೆ ಹೊಸ್ದಾಗಿ ಬಂದಿದ್ದೀರೋ ಅವರು ನನ್ನ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಹೀಗೆ ಪ್ರೀತಿ ಕೊಡಿ, ಹೀಗೆ ಒಳ್ಳೆ ಒಳ್ಳೆ ವೀಡಿಯೋಸ್ ಹಾಕ್ತಾ ಇರ್ತೀನಿ. Thank you.